ಕೃಪಾಸಮುದ್ರಂ ಸುಮುಖಂದ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ವೃದ್ಧಮನಂತರೂಪಂ ಚಿದಂಬರೇಶಂ ಪ್ರತಿಭಾವಯಾಮಿ. ಶ್ರಾವಣ ಮಾಸದ ಪ್ರಯುಕ್ತವಾಗಿ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಶುಭಾಶೀರ್ವಾದಗಳನ್ನು ತಿಳಿಸುತ್ತೇವೆ. ಮುಂಚಿತವಾಗಿ ಹೇಳಿದ ಹಾಗೆ ಮಾಸಾನಾಂ ಶ್ರಾವಣೋ ಮಾಸಃ ದೇವಾನಾಂ ತು ಮಹಾದೇವಃ ಶಿವಾರ್ಚನಸ್ಯ ಕಾಲೋಯಂ ಪವಿತ್ರತಮೋ ನ ಸಂಶಯ ಎನ್ನುವ ವಾಕ್ಯದಂತೆ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಾಸವು ಶ್ರಾವಣ ಮಾಸ. ದೇವಾನಾಂ ತು ಮಹಾದೇವ, ದೇವತೆಗಳಲ್ಲಿ ಶ್ರೇಷ್ಠನಾದಂತಹ ದೇವನು ಮಹಾದೇವನು. ಶಿವಾರ್ಚನಸ್ಯ ಕಾಲೋಯಂ, ಈ ಶ್ರಾವಣ ಮಾಸವು ಶಿವಾರ್ಚನೆಗೆ ಯೋಗ್ಯವಾದಂತಹ, ಶಿವನ ಪೂಜೆಗೆ, ಶಿವನ ಭಕ್ತಿಗೆ ಯೋಗ್ಯವಾದಂತಹ ಹಾಗೂ ಪವಿತ್ರತಮೋನ ಸಂಶಯ, ಪವಿತ್ರವಾದಂತಹ ಕಾಲವಾಗಿದೆ. ಇಂತಹ ಪವಿತ್ರ ಕಾಲದಲ್ಲಿ ಮಹಾಸ್ವಾಮಿಯವರ ಪರಮಶಿಷ್ಯರಾದಂತಹ ಶಿವಶಾಸ್ತ್ರಿಗಳು ಒಂದು ಶ್ಲೋಕವನ್ನು ಹೇಳಿದ್ದಾರೆ. ಏನಂದರೆ, ಅಜನ್ಯವಾಸಃ ಕೈಲಾಸಃ ಸರ್ವೇಸ್ಮಿನ್ ಮಾನವಾಸುರಾಃ ತ್ವಂ ಚಿದಂಬರ ದೇವೇಶ ಸಾಕ್ಷಾತ್ ಪರಶಿವ ಸ್ವಯಂ. ಅಂದರೆ ಅಜನ್ಯವಾಸಃ ಕೈಲಾಸಃ, ಚಿದಂಬರ ಮಹಾಸ್ವಾಮಿಯವರು ಎಲ್ಲಿದ್ದಾರೋ ಅದೇ ಕೈಲಾಸ. ಸರ್ವೇಸ್ಮಿನ್ ಮಾನವಾಸುರಾಹ, ಮಹಾಸ್ವಾಮಿಯ ಒಡನಾಟವಿರುವಂತಹ, ಮಹಾಸ್ವಾಮಿಯ ಸಾನ್ನಿಧ್ಯದಲ್ಲಿರುವಂತಹ, ಮಹಾಸ್ವಾಮಿಯ ಸಾನ್ನಿಧ್ಯಕ್ಕೆ ಬರುವಂತಹ ಸದ್ಭಕ್ತರು ದೇವತಾ ಸ್ವರೂಪವನ್ನು ದೇವತಾ ಸ್ವರೂಪವನ್ನು ಹೊಂದಿರುವಂಥವರು. ಸರ್ವೇಸ್ಮಿನ್ ಮಾನವಾಸುರಾಹ ತ್ವಂ ಚಿದಂಬರ ದೇವೇಶ ಸಾಕ್ಷಾತ್ ಪರಶಿವ ಸ್ವಯಂ. ಅಂತಹ ನೀವು ಚಿದಂಬರ ಮಹಾಸ್ವಾಮಿಯೇ, ನೀವು ಸಾಕ್ಷಾತ್ ಪರಶಿವನೇ ಆಗಿರುವೆ ಅನ್ನುವಂತಹ ವಾಕ್ಯವನ್ನು ನಾವು ನೆನಪಿಸಿಕೊಂಡು ಈಶ್ವರನಿಗೆ ಜಲಾಭಿಷೇಕವನ್ನಾಗಲಿ ಕ್ಷೀರಾಭಿಷೇಕವನ್ನಾಗಲಿ ಮಾಡುವುದರಿಂದ ಭಗವಂತನು ಸಂತೃಪ್ತನಾಗಿ ನಮ್ಮ ಜನ್ಮಾರ್ಜಿತವಾದಂತಹ ಅನೇಕ ಜನ್ಮಗಳಲ್ಲಿ ಮಾಡಿರುವಂತಹ ಪಾಪಗಳನ್ನು ನಾಶ ಮಾಡಿ ನಮಗೆ ಉತ್ತಮೋತ್ತಮವಾದಂತಹ ಸ್ಥಾನವನ್ನು ಕೊಡುವುದಲ್ಲದೆ ನಮ್ಮ ಆತ್ಮಶುದ್ಧಿಯ ಕಡೆಗೆ ನಮ್ಮನ್ನು ಒಯ್ತಾನೆ. ಅಂತಹ ಚಿದಂಬರ ಮಹಾಸ್ವಾಮಿಯವರ ಕೈಲಾಸಾಧಿ ಕೈಲಾಸಾಧಿಪತಿಯಾಗಿರುವಂತಹ ಚಿದಂಬರ ಮಹಾಸ್ವಾಮಿಯವರ ಮೂಲ ಸನ್ನಿಧಾನವಾಗಿರುವಂತಹ ಚಿದಂಬರ ಮೂಲಪೀಠಕ್ಕೆ ಸಮಸ್ತ ಸದ್ಭಕ್ತರು ಶ್ರಾವಣ ಮಾಸದ ಪ್ರಯುಕ್ತವಾಗಿ ಮಹಾಸ್ವಾಮಿಯ ಸೇವೆಯನ್ನು ಸಲ್ಲಿಸಲಿಕ್ಕೆ ಆಗಮಿಸಬೇಕು.